ಸರ್, ಏನು ವಿಶೇಷತೆ ನಂದಿಪುರ ಮಠದಲ್ಲಿ ಅಂದರೆ ಗೋ ಸಂಜೀವಿನಿ ಅಂತ ಹೇಳ್ಬಿಟ್ಟು ಗೋಮೂತ್ರದೊಂದು ಬೈ ಪ್ರಾಡಕ್ಟ್ ತೆಗೆದಿವಿ. ಗೋ ಸಂಜೀವಿನಿ ಗೋಮೂತ್ರದ ಅರ್ಕ ಇಂದ ನೆಕ್ಸ್ಟ್ ವರ್ಷನ್. ಸಾಮಾನ್ಯವಾಗಿ ರೈತರು, ನಿಮ್ಮ ವ್ಯೂವರ್ಸು ಎಲ್ಲ ಗೋಮೂತ್ರ ಅರ್ಕ ಬಗ್ಗೆ ಕೇಳಿದ್ದಾರೆ. ಗೋಮೂತ್ರ ಅರ್ಕ ಅಂದರೆ ಈ ಗೋಮೂತ್ರವನ್ನು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಹಿಡಿದುಬಿಟ್ಟು ಹಿಡಿದಂಥ ಗೋಮೂತ್ರವನ್ನು ಕುದಿಲಿಕ್ಕೆ ಹಾಕಿ ಕುದ್ದಂಥ ಹವೆಯನ್ನು ಸಂಗ್ರಹಿಸಿ ಅದು ತಣ್ಣಗೆ ಮಾಡಿಬಿಟ್ಟು ಕೊಡ್ತಕ್ಕಂಥದ್ದು ಗೋಮೂತ್ರ ಅರ್ಕ, ಡಿಸ್ಟಿಲೇಷನ್ ಪ್ರೊಸೆಸ್ ಅದು, ಹೌದಾ?
Distillation.
ಇದ್ರ ಏನಾಯಿತು ಇದರಲ್ಲಿ ಅಂತಂದರೆ, ಈ ಕುದಿಯೋದ್ರಿಂದ ಈ ಗೋಮೂತ್ರದಲ್ಲಿರ್ತಕ್ಕಂಥ ಕೆಲವೊಂದು ಎಂಜೈಮ್ಸ್ಗಳು ಸಾಯ್ತಾ ಬಂತು. ಅಂದರೆ ಗೋಮೂತ್ರ ಇವಾಗ ಕುಡಿದ್ರೆ ಅದರ ಹತ್ತು ಪರ್ಸೆಂಟ್ ಕೆಲಸ ಮಾತ್ರ ನಮ್ಮ ದೇಹಕ್ಕೆ ಸಿಗ್ತಾ ಇತ್ತು, ಹೌದಾ? ಕುದಿಯೋದ್ರಿಂದ ಯಾವ ಈ ಮೊಸರು ಊಟ ಮಾಡ್ತೀವಿ ನಾವು, ಮೊಸರಲ್ಲಿರ್ತಕ್ಕಂಥ ಆ ಬ್ಯಾಕ್ಟೀರಿಯಾ ನಮ್ಮ ದೇಹಕ್ಕೆ ಸೇರಿದಾಗ ಮಾತ್ರ ಕೆಲಸ ಮಾಡುತ್ತೆ. ಅದೇ ರೀತಿ ಗೋಮೂತ್ರದಲ್ಲಿರ್ತಕ್ಕಂಥ ಕೆಲವೊಂದು ಬ್ಯಾಕ್ಟೀರಿಯಾಗಳು ನಮಗೂ ದೇಹಕ್ಕೆ ಬೇಕಾಗಿರ್ತವೆ. ಕುದಿಸೋದ್ರಿಂದ ಅವೆಲ್ಲ ಸತ್ಬಿಟ್ಟು ನಾಶವಾಗಿಬಿಟ್ಟು ಏನೆಲ್ಲ ತೊಂದರೆ ಆಯಿತು. ಸೊ ಹೀಗಾಗಿ ನಂದಿಪುರ ಮಠದಲ್ಲಿ ವಿಶೇಷವಾಗಿ ಗೋ ಸಂಜೀವಿನಿ ಅಂತ ಮಾಡಿದ್ವಿ. ಏನಿದ್ರ ವಿಶೇಷತೆ ಅಂತಂದರೆ, ಹಿಡಿದಂಥ ಒಂದು ಹವರ್ ಒಳಗಡೆ ಈ ಗೋಮೂತ್ರವನ್ನು ಪ್ಯಾಕ್ ಮಾಡ್ತೀವಿ. ಅಂದರೆ ಇದ್ರ ಪಿ ಎಚ್ ಲೆವೆಲನ್ನು ಕಡಿಮೆ ಮಾಡ್ತೀವಿ. ಸಾಮಾನ್ಯವಾಗಿ ನಾವು ಕುಡಿಯೋ ನೀರು ಹೇಗಿರ್ತಂಗೆ ಹಿಡಿದಾಗ ಗೋಮೂತ್ರ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಹಿಡಿದಾಗ ಗೋಮೂತ್ರ ಬಂದ್ಬಿಟ್ಟು nine point something P H ಲೆವೆಲಲ್ಲಿ ಇರುತ್ತೆ. ಹೊರಗಡೆ ಟೆಂಪ್ರೇಚರ್ ಎಲ್ಲ ಏನು ಡಿಫ್ರೆನ್ಸಿಯೇಷನ್ ಎಲ್ಲ ಇರುತ್ತೋ ಹಂಗೆ ಸ್ವಲ್ಪ ನೈನ್ ಪಾಯಿಂಟ್ರಿಂದ ಏಯ್ಟ್ ನೈನ್ ಏಯ್ಟ್ ನೈನ್ ಒಳಗಡೆ ಇರುತ್ತೆ. ಈ ಗೋಮೂತ್ರವನ್ನು ಈ ಕೋಕೋ ಕೋಲಾ ಜ್ಯೂಸ್ ಇರುತ್ತಲ್ವಾ, ಆ ರೀತಿ ಎಲ್ಲರೂ ಜ್ಯೂಸ್ ಥರ ಕುಡಿಬೇಕು. ಸಣ್ಣ ಮಕ್ಕಳನ್ನ ಇಷ್ಟಪಟ್ಟು ಕುಡಿಬೇಕು ಗೋಮೂತ್ರನ, ಏನು ತೊಂದರೆ ಆಗಬಾರ್ದು ಅವರಿಗೆ, ಯಾರು ಇದನ್ನ ಕೀಳುವಾಗಿ ನೋಡಬಾರ್ದು ಅನ್ನೋದಕ್ಕೋಸ್ಕರ ಇಲ್ಲಿ ನಂದಿಪುರ ಮಠದಲ್ಲಿ ಈ ಗೋ ಸಂಜೀವಿನಿ ಅಂತ ಹೇಳ್ಬಿಟ್ಟು ಒಂದು ಪ್ರಾಡಕ್ಟ್ ಮಾಡಿದೆ. ಏನಿದ್ರ ವಿಶೇಷತೆ ಅಂದರೆ ಸರ್, ಇದು ಸುಮಾರು ತೊಂಬತ್ತೆಂಟು ಬೇರೆ ಬೇರೆ ಕಾಯಿಲೆಗಳಿಗೆ ಇದು ಒಂದು ರಾಮಬಾಣ. ಹೇಗಪ್ಪ ನಮಗೆ ಇದು ಗೊತ್ತಾಯ್ತು ಅಂದರೆ, ಇದನ್ನು ಗಾಜಿಯಾಬಾದಲ್ಲಿ ಮೂರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕೊಟ್ಟು ಲ್ಯಾಬ್ ಟೆಸ್ಟ್ ಮಾಡಿಸ್ತೀವಿ. ಲ್ಯಾಬ್ ಟೆಸ್ಟ್ ಮಾಡಿದರೆ ನೀವು ಸಾಮಾನ್ಯವಾಗಿ ನೀವು ಈಗ ಈ ಮೋಸಂಬಿ ಹಣ್ಣನ್ನು ತಿಂತೀರ, ಮೋಸಂಬಿ ಹಣ್ಣಲ್ಲಿ ಯಾವ ಕಂಟೆಂಟ್ ಇರುತ್ತೆ? ವಿಟಮಿನ್ ಸಿ ಕಂಟೆಂಟ್ ಇರುತ್ತೆ. ಹಾಗೆ ಪ್ರತಿಯೊಂದು ಹಣ್ಣಿನಲ್ಲಿ ತಂದೆ ಆದಂಥ ಒಂದು ಗುಣಗಳಿರುತ್ತೆ. ಕೆಲವೊಂದು ಉಪ್ಪುಗಳನ್ನು ತಿಂತೀವಿ, ಆ ಉಪ್ಪನ್ನು ಹೊರಗಡೆಯಿಂದ ಖರೀದಿ ಮಾಡ್ತೀವಿ. ಆದರೆ ಗೋಮೂತ್ರದಲ್ಲಿ, ಜವಾರಿ ಆಕಳದ ಗೋಮೂತ್ರದಲ್ಲಿ ಏನಪ್ಪ ವಿಶೇಷತೆ ಅಂದರೆ, ಇದರಲ್ಲಿ ಸುಮಾರು ನೋಡಿ ಲ್ಯಾಬ್ ಟೆಸ್ಟಲ್ಲಿ ನಮಗೆ ಆಗುತ್ತೆ ವಿಟಮಿನ್ ಬಿ ಒನ್ನಿಂದ ಹಿಡಿದು ಬಿ ಟ್ವೆಲ್ವರೆಗೂ ಇದರಲ್ಲಿ ಗೋಮೂತ್ರದಲ್ಲೇ ಸಿಕ್ಬಿಡುತ್ತೆ ನಿಮಗೆ. ಯಾವುದೇ ಹೊರಗಡೆಯಿಂದ ನೀವು ಗುಳಿಗೆ ತಗೊಳೋದು ಬೇಡ, ವಿಟಮಿನ್ಸ್ ಮಲ್ಟಿ ವಿಟಮಿನ್ ಗುಳಿಗೆ ತಗೊಳೋದು ಬೇಡ, ಏನು ಬೇಡ. ನೋಡಿ, ಆಮೇಲೆ ಇಲ್ಲಿ ಪೊಟ್ಯಾಷಿಯಮ್ ಇದೆ, ಸೋಡಿಯಂ ಇದೆ, ಕ್ಯಾಲ್ಸಿಯಂ ಇದೆ, magnesium, iron, zinc, copper content, chromium, iodine ಉಪ್ಪು ಸತಿಗೂ ಇದರಲ್ಲಿರುತ್ತೆ ಗೋಮೂತ್ರದಲ್ಲಿ. ಅದಾದಮೇಲೆ ನೀವು ಸಾಮಾನ್ಯವಾಗಿ ಸ್ವೀಟ್ ಊಟ ಮಾಡ್ತೀರ, ಬೇಕ್ರಿ ಒಳಗಡೆ ಸ್ವೀಟ್ ಮೇಲ್ಗಡೆ ಕೋವಾ ಮೇಲ್ಗಡೆ ಒಂದು ಈ ಸಿಲ್ವರ್ ಪೇಪರನ್ನು ಹಾಕ್ತಾರೆ, ಹೌದಾ? ಬೆಳ್ಳಿಯದೊಂದು ಸಣ್ಣ ಪದರನ್ನು ಹಾಕ್ತೀವಿ, ಅದು ತಿಂದರೂ ನಮ್ಮ ದೇಹದಲ್ಲಿ ಕರಗುತ್ತೆ. ಅದು ನಮ್ಮ ದೇಹದಲ್ಲಿ ಕರಗಬೇಕು, ಡೈಜೆಷನ್ ಆಗಬೇಕು ಅಂದರೆ ನಮ್ಮ ದೇಹದಲ್ಲಿ ಎಲ್ಲಾದರೂ ಆ ಸಿಲ್ವರ್ ಮತ್ತು ಬಂಗಾರದ ಕಂಟೆಂಟ್ ಇರಬೇಕು ತಾನೆ. ಹಂಗೆ ಗೋಮೂತ್ರದಲ್ಲಿ ಸಹ ಇಲ್ಲಿ ಗೋಲ್ಡ್ ಆ್ಯಂಡ್ ಸಿಲ್ವರ್ ಕಂಟೆಂಟ್ ಇದೆ ಸರ್.
ವಿಶೇಷತೆ ಜವಾರಿ ಆಕಳದ ಗೋಮೂತ್ರದ ಮಾತ್ರ, ಬೇರೆ ಎಚ್ ಎಫ್ ಆಕಳಲ್ಲ, ಜರ್ಸಿ ಆಕಳದಲ್ಲ ಇಲ್ಲ, ಇದರಲ್ಲೂ ಇಲ್ಲ. ಅದಾದಮೇಲೆ ನಿಮಗೆ ಕೆಲವೊಂದು ಆಯಿಲ್ಸ್ ಕಂಟೆಂಟ್, ಆಮೇಲೆ ಆಸಿಡ್ಸ್ ಕಂಟೆಂಟ್ ಎಲ್ಲ ಇದರಲ್ಲಿ ಸಿಗುತ್ತೆ. ಇದು ಹೀಟ್ ಮಾಡೋದ್ರಿಂದ ಇವೆಲ್ಲ ಕಂಟೆಂಟ್ಗಳು ಕೆಳಗೆ ಉಳಿತಾ ಇತ್ತು. ಬರೇ ಹವೆಯನ್ನು ಸಂಗ್ರಹ ಮಾಡಿಕೊಡೋದ್ರಿಂದ ಹತ್ತು ಪರ್ಸೆಂಟ್ ಕೆಲಸ ಮಾಡ್ತಾಯಿತ್ತು. ಇವತ್ತು ಈ ಗೋ ಸಂಜೀವಿನಿ ನೂರು ಪರ್ಸೆಂಟ್ ಕೆಲಸ ಮಾಡ್ತಿದೆ. ಕುಡಿದು ಒಂದನೇ ದಿನದಿನೇ ಇದು ತನ್ನ ಕೆಲಸ ಕಾರ್ಯಗಳನ್ನು ಸ್ಟಾರ್ಟ್ ಮಾಡ್ಕೊಂಡಿದೆ.
ಇದು ಯಾವ ಯಾವ ಕಾಯಿಲೆಗೆ ಬರಬೇಕು?
ಇದು ಒಂದು ಸೆಕೆಂಡ್ ನಾನು ನಿಮ್ಗೆ ಹೇಳ್ತೀನಿ ಏನೇನೆಲ್ಲ ಮಾಡಿ. ಸರ್, ನನ್ಗೆ ಹತ್ರ ಇದು ಖಾಲಿ ಒಂದು ಕಂಟೈನರ್ ಇದೆ, ಇಲ್ಲಿ ಏನು ಮಿಕ್ಸ್ ಇಲ್ಲ ನೋಡಿ, ಖಾಲಿ ಇದೆ. ಓಕೆ, ಇದು ಹುಟ್ಟಿದಾಗ ಒಂದು ಮಗು ಇರುತ್ತೆ, ಇಲ್ಲಿ ಸಣ್ಣ ಮಗು ಇದೆಯಲ್ಲ, ಆ ಮಗುನ ದೇಹ ಈ ರೀತಿ ಇರುತ್ತೆ ಸರ್. ತಾಯಿ ಗರ್ಭದಿಂದ ಹೊರಗಡೆ ಬಂದಾಗ ಇಷ್ಟೊಂದು ಕ್ಲೀನಾಗಿರುತ್ತೆ.
ಎಂಟಿ ಇರುತ್ತೆ.
ಇದಕ್ಕೆ ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ನೀರನ್ನು ಬಂದ್ಬಿಟ್ಟು ನಮ್ಮ ಮಗದ ಒಳಗಡೆ ಇರ್ತಕ್ಕಂಥ ದೇಹ ಆಗಿರ್ಬೋದು, ಬಾಡಿ ಆಗಿರ್ಬೋದು, ರಕ್ತ ಆಗಿರ್ಬೋದು, ಉಂಡಿರ್ತಕ್ಕಂಥ ಆಹಾರ ಆಗಿ ಇಷ್ಟು ಒಂದು ಪರಿಶುದ್ಧವಾಗಿರುತ್ತೆ. ನಾನು ಇಲ್ಲಿ ಇಂಗ್ಲೀಷ್ ಮೆಡಿಸಿನ್ ಆಗಿಬಿಟ್ಟು ಪವರ್ಡಿನ್ ಐಡಿನ್ ಟಿಂಚರ್ ಸರ್, ಗಾಯಕ್ಕೆ ಹಚ್ತಕ್ಕಂಥ ಇದು ಟಿಂಚರ್ ಇದು, ಹೌದಾ?
ಹ್ಞೂ
ಈ ಟಿಂಚರನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ ಸರ್. ಈ ಟಿಂಚರ್ ಇದು ಆ್ಯಡ್ ಮಾಡಿದ್ಮೇಲೆ ಫುಲ್ ಡಾರ್ಕ್ ಆಗಿದೆ. ಇದು ನಮ್ಮ ದೇಹ ಈಗ ಅಟ್ ಪ್ರೆಸೆಂಟ್ ಸಿಗರೇಟ್ ಸೇದರ್ಕ್ಕಿಂತ ಜಾಸ್ತಿ ಟಾರ್ ಕಂಟೆಂಟು ನಾವು ಹೊರಗಡೆ ಊಟ ಮಾಡೋದ್ರಲ್ಲಿ ಇದೆ. ವಿಶೇಷವಾಗಿಯೂ ಈ ಯೂರಿಯಾ ಡಿ ಎ ಪಿ ಬೆಳೆದಿರ್ತಕ್ಕಂಥ ಆಹಾರವನ್ನು ನಾವು ತಿನ್ನೋದ್ರಿಂದ ನಮ್ಮ ದೇಹ ಇಷ್ಟು ಕಲುಷಿತ ಆಗ್ತಾ ಇದೆ. ಗೋಮೂತ್ರ ಫಸ್ಟ್ನೇ ದಿನ ನೀವು ತಗೊಂಡು ಗೋ ಸಂಜೀವಿನಿ ತಗೊಂಡಾದ್ಮೇಲೆ ಇದು ಏನಪ್ಪ ಮಾಡುತ್ತೆ ಸಾಮಾನ್ಯ ನಾನು ಒಂದು ನಾಲ್ಕನೇ ಹಾಕ್ತೀನಿ ಸರ್ ಇದಕ್ಕೆ. ವಾಪಸ್ ತನ್ನ ಕಲರಿಗೆ ಬಂದ್ಬಿಡ್ತು. ಗೋಮೂತ್ರ ಸ್ವಲ್ಪ ಇನ್ನು ಹಳದಿ ಕಲರ್ ಇದೆ. ಯಾಕಪ್ಪ ಅಂತಂದರೆ ಇದನ್ನು ಪ್ರಿಸರ್ವ್ ಮಾಡಲಿಕ್ಕೆ ಅರಶಿನವನ್ನು ಬಳಸಿದ್ದೀವಿ. ಒಂದು ವರ್ಷ ಎಲ್ಲರೂ ಮನೆಗೆ ಇಟ್ಕೊಂಡು ಕುಡಿಲಿಕ್ಕೆ ಯೋಗ್ಯವಾಗಲಿಕ್ಕೆ ಅರಶಿನವನ್ನು ಬಳಸ್ಬಿಟ್ಟು ಇದನ್ನು ಮಾಡಿದ್ದೀವಿ. ವಿಶೇಷವಾಗಿ ಕುಡಿದಂಥ ಟೈಮಲ್ಲಿ ರ ರಕ್ತ ಕ್ಲೀನ್ ಆಗ್ತಕ್ಕಂಥದ್ದು, ದೇಹ ಪೂರ್ತಿ ಪ್ಯೂರಿಫಿಕೇಷನ್ ಆಗ್ತಕ್ಕಂಥದ್ದು, ಊಟ ಕ್ಲೀನ್ ಡೈಜೆಸ್ಟ್ ಆಗ್ತಕ್ಕಂಥದ್ದು, ಊಟದಲ್ಲಿ ಯಾವುದೇ ರೀತಿಯಾದಂಥದ್ದು ಏನಾದ್ರು ನಾವು ವಿಷವನ್ನು ತಿಂದ್ಬಿಟ್ರೆ ಅದನ್ನು ಸಹ ಕ್ಲೀನ್ ಮಾಡ್ತಕ್ಕಂಥದ್ದು, ತರಕಾರಿ ಮೇಲೆ ಬೆಳೆದಿರ್ತಕ್ಕಂಥ ಸ್ಪ್ರೇ ಮಾಡಿರ್ತಕ್ಕಂಥ ಒಂದು ಎಣ್ಣೆಯನ್ನು ಅಂಶವನ್ನು, ಈ ಕೆಮಿಕಲ್ ಫರ್ಟಿಲೈಸರ್ಸ್ಗಳನ್ನು ತಿನ್ನೋದ್ರಿಂದ ಏನೇನೆಲ್ಲ ತೊಂದರೆ ಆಗುತ್ತೋ ಆ ತೊಂದರೆಗಳನ್ನೆಲ್ಲ ಈ ಗೋಮೂತ್ರ ಫಸ್ಟ್ ಕ್ಲಿಯರ್ ಮಾಡ್ಕೊಳ್ತಾ ಬರುತ್ತೆ. ಸಾಮಾನ್ಯವಾಗಿ ಬಿ ಪಿ ಶುಗರ್ ಇತ್ತಪ್ಪ ಅಂದರೆ ಅಥವಾ ಈ ಹೈ ಬಿ ಪಿ ಇದ್ದಲ್ಲಿಗೆ ಈ ಒಂದು ಗೋಮೂತ್ರ ಭಾಳ ಪರಿಣಾಮಕಾರಿ ಮಾಡುತ್ತೆ. ಆಮೇಲೆ ಪ್ಯಾರಲೈಸಿಸ್ ಆಗಲ್ಲ, ಹಾರ್ಟ್ ಅಟ್ಯಾಕ್ ಆಗಲ್ಲ, ಕ್ಯಾನ್ಸರ್ ಬರಲ್ಲ ಗೋಮೂತ್ರ ಡೈಲಿ ಕುಡಿಯೋದ್ರಿಂದ.
ಡೈಲಿ ಕುಡಿಯೋದು.
ಹಾಂ, ಯಾಕಪ್ಪ ಅಂದರೆ ಈ ರಕ್ತದ ಮೇನ್ಸು ನಮ್ಮ ಬ್ಲಡ್ಡೇ ಪ್ಯೂರಿಫೈ ಮಾಡಿದಾಗ ಈ ನಮಗೆ ಈ ಯಾವುದು ಹಾರ್ಟ್ ಅಟ್ಯಾಕ್ ಆಗುತ್ತೆ ಅನ್ಸುತ್ತೆ, ಪ್ಯಾರಲೈಸಿಸ್ ಆಗಬೇಕಂದ್ರೆ ಏನಾರು ಎಲ್ಲರೂ ಬ್ಲಾಕ್ ಆಗಬೇಕು.
ಬ್ಲ್ಯಾಕ್ ಬ್ಲ್ಯಾಕ್
ಆ ಬ್ಲಾಕೇ ಆಗಲ್ಲ ಅಂದಾಗ ನಮಗೆ ಪ್ಯಾರಲೈಸಿಸ್ ಆಗೋದನ್ನು ಈ ಒಂದು ಗೋಮೂತ್ರ ಕುಡಿಯೋದ್ರಿಂದ ಭಾಳ ಒಳ್ಳೆ ತಡೆಗಟ್ಟತಕ್ಕಂಥ ಚಾನ್ಸಸ್ ಇದೆ. ಸೊ ಇದು ಒಂದು ನೂ ತೊಂಬತ್ತೆಂಟು ಬೇರೆ ಬೇರೆ ಕಾಯಿಲೆಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಈ ಗೋ ಸಂಜೀವಿನಿ ಅಂತ ಹೇಳಿ.
ಒಟ್ಟು ತೊಂಬತ್ತೆಂಟು ರೋಗ.
ಹೌದು ಹೌದು ಹೌದು. ಗ್ಯಾಸ್ಟ್ರಿಕ್ಕು, ಎಸಿಡಿಟಿ, ನಾರ್ಮಲಾಗಿ ಸಣ್ಣ ತಲೆನೋವು, ಜ್ವರ, ಕೆಮ್ಮು, ನೆಗಡಿ ಏನಾದ್ರು ಬರಲಿ, ಎಲ್ಲದಕ್ಕೂ ಗೋ ಸಂಜೀವಿನಿ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಸರ್.
ಇದನ್ನು ಯಾವ ಥರ ತೊಗೋಬೇಕು?
ಬೆಳಗಿನ ಜಾವ ಖಾಲಿ ಹೊಟ್ಟೆಗೆ ಅಂದರೆ ಆಳು ಹೊಟ್ಟೆಗೆ ಎದ್ದ ತಕ್ಷಣ ಮುಖ ತೊಳೆದಾದ್ಮೇಲೆ ಒಂದು ಇನ್ನೂರು ಲೀಟ್ರ್ ದೊಡ್ಡ ಲೋಟ ಇರುತ್ತಲ್ಲ, ಆ ಲೋಟಕ್ಕೆ ಒಂದು ಸ್ಪೂನನ್ನು ಹಾಕೊಂಡ್ಬಿಟ್ಟು ಕುಡಿತಕ್ಕಂಥದ್ದು.
ಇದು ಒಂದು ಸ್ಪೂನ್.
ಹಾಂ, ಇದು ತೊಗೊಂಡ್ಮೇಲೆ ಒಂದು ಅರ್ಧ ಗಂಟೆವರೆಗೂ ನೀರು, ಟೀ, ಕಾಫಿ ಏನು ಕುಡಿಯೋಂಗಿಲ್ಲ.
ಆಹಾರ ಪದ್ಧತಿಯನ್ನು ಚೇಂಜ್ ಮಾಡೋವರೆಗೂ ನಾವು ಈ ಗೋಮೂತ್ರನ ಕುಡಿಬೇಕು ಸರ್. ಇವಾಗ ನನ್ನ ದೇಹಕ್ಕೂ ನಿಮ್ಮ ದೇಹಕ್ಕೂ ವ್ಯತ್ಯಾಸ ಇದೆ. ನಾನಾಗಲಿ ನಮ್ಮ ಅಜ್ಜರಾಗಲಿ ಇವತ್ತಿಗೆ ನಾಲ್ಕು ವರ್ಷದಿಂದ ನಾವು ಒಟ್ಟು ಆಸ್ಪತ್ರೆ ಮುಖನೇ ನೋಡಿಲ್ಲ.
ನೋಡಿಲ್ಲ.
ಯಾಕಪ್ಪ ಅಂತಂದರೆ ನಾವು ಡೈಲಿ ಇಲ್ಲೇ ಬೆಳೆದಿರ್ತಕ್ಕಂಥದ್ದನ್ನು ಇಲ್ಲೇ ಊಟ ಮಾಡಿ ಬದುಕ್ತಾ ಇದ್ದೀವಿ. ನೀವು ಹೊರಗಡೆ ಯಾರೋ ಬೆಳೆದಿದ್ದನ್ನು ಅವ್ರು ಹೆಂಗೆ ತಂದಿರ್ತಾರೋ ಏನು, ಎಷ್ಟು ಯೂರಿಯಾ ಹಾಕಿರ್ತಾರೋ ಗೊತ್ತಿಲ್ಲ. ಸೊ ಅದನ್ನು ನೀವು ಖರೀದಿ ಮಾಡಿಬಿಟ್ಟು ಊಟ ಮಾಡೋದ್ರಿಂದ ನಿಮ್ಮ ದೇಹ ಹಾಳಾಗ್ತಿದೆ. ಎಲ್ಲಿವರೆಗೂ ನೀವು ಹೊರಗೆ ಊಟ ಮಾಡ್ತೀರೋ ಅಲ್ಲಿವರೆಗೂ ಗೋಮೂತ್ರವನ್ನು ಕುಡಿತಕ್ಕಂಥ ಕೆಲಸ ಮಾಡಲೇಬೇಕಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಒಟ್ಟು ಸಾಮಾನ್ಯವಾಗಿ ಪ್ರತಿಯೊಬ್ಬರು ಒಬ್ಬ ರೈತ ತನ್ನ ಹೊಲ ತಾನು ಸಾವಯವ ಬೆಳೆದ ರೈತಂದ ಬೇರೆ ಆಗಿರುತ್ತೆ, ಯಾರೋ ಒಬ್ರು ಬೆಳೆದು ತಂದು ಊಟ ಮಾಡಿದ್ದೇ ಬೇರೆ ಆಗಿರುತ್ತೆ.
ಹಾಂ, ಹೌದು,
ಈ ಅಂಥವ್ರ ಎಲ್ಲ ಈ ಗೋಮೂತ್ರ ಕುಡಿಯೋದ್ರಿಂದ ಅವರಿಗೆ ಸುಮಾರು ತೊಂಬತ್ತೆಂಟು ಕಾಯಿಲೆ.
ಗೋ ಅವಾಯ್ಡ್ ಆಗ್ತೈತೆ ಬರ್ತಕ್ಕಂಥದ್ದು. ಬಂದಿದ್ದರೆ ತಡೆಯುತ್ತೆ, ಶುಗರ್ ಇತ್ತಪ್ಪ ಅಂದರೆ ಕಂಟ್ರೋಲ್ ಮಾಡುತ್ತೆ, ಬಿ ಪಿ ಇತ್ತಂದರೆ ಕಂಟ್ರೋಲ್ ಮಾಡುತ್ತೆ, ಗ್ಯಾಸ್ಟ್ರಿಕ್ ಇದ್ದರೆ ಕಂಟ್ರೋಲ್ ಮಾಡುತ್ತೆ.
ತರಕಾರಿ ಅಲ್ಲಿ
ಏನು ಇಲ್ಲ ಆರೋಗ್ಯ ನನ್ನಂಗೆ ಯುವಕ ಅದಾನಂದರೆ ಮುಂದೆ ಯಾವುದೇ ರೀತಿಯಾದಂಥ ಬೇರೆ ಬೇರೆ ಹೊಲಸು ಕಾಯಿಲೆಗಳು ಬರದೇ ರೀತಿಯಲ್ಲಿ ನಮ್ಮನ್ನು ಕಾಪಾಡ್ಕೊಳ್ತಾ ಬರುತ್ತೆ
ಇವು ನಾನು ನಿಮ್ಮ ಇದನ್ನ ತೊಗೋಬೇಕಂದ್ರೆ ನಿಮ್ಮಲ್ಲಿ ಸಿಗುತ್ತೆ
ಸರ್. ಇದು ನಂದು ಎಲ್ಲಿ ನಾವು ಹೊರಗಡೆ ಇದಕ್ಕೆ ಔಟ್ಲೆಟ್ ಕೊಟ್ಟಿಲ್ಲ, ಮಠದ ಕಡೆಯಿಂದನೇ ಫ್ರೆಶ್ ಇವತ್ತು ಮಾಡಿದ ಗೋಮೂತ್ರ ಮಾತ್ರ ಇವತ್ತೇ ಮಾರ್ತಾ ಇದೀವಿ ನಾವು, ಎಲ್ಲಿ ಸ್ಟಾಕ್ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಸೊ ಹೀಗಾಗಿ ಮಠದ್ದೇ ನಂಬರ್ ಇದೆ, ನಾನು ಡಿಸ್ಪ್ಲೇ ಆಗ್ತಿರುತ್ತೆ, ಡಿಸ್ಪ್ಲೇಯಲ್ಲಿ ನೋಡಿ ಡೈರೆಕ್ಟಾಗಿ ಇಲ್ಲಿಗೆ ಫೋನ್ ಮಾಡಿಬಿಟ್ಟು ಕೊರಿಯರು ಪೋಸ್ಟ್ ಮೂಲಕ ಯಾರಿಗಾದ್ರೂ ನಿಮ್ಮ ವ್ಯೂವರ್ಸ್ಗೆ ಕಳಿಸ್ಕೊಡ್ಬೋದು.
ಈಗ ಇವತ್ತೇ ಫ್ರೆಶ್ ಅಂತ ಹೇಳ್ತೀರಿ, ನಾವು ಆಕಸ್ಮಿಕ ತೊಗೊಂಡೋಗಿ ಒಂದು ದಿವಸ ಓಪನ್ ಮಾಡಿ, ಯಾಕಂದ್ರೆ ಒಂದು ವಾರಗಟ್ಟಲೆ ಆಗುತ್ತೆ, ಅದರಿಂದ ಏನೋ ಸಮಸ್ಯೆ ಇಲ್ಲ.
ಹಾಂ ಹಾಂ ಸರ್, ಇದು ಒಂದು ವರ್ಷದ ಮಟ್ಟ ಇದಕ್ಕೆ ನಾವು ಇದ್ರ ಮೇಲ್ಗಡೆನೇ ಡೇಟ್ ಬರೆದು ಕೊಟ್ಟಿದ್ದೀವಿ.
ಹ್ಞೂ
ನಮ್ಗೆ ಯಾಕಂದರೆ ನಮ್ಮಲ್ಲಿ ಬರೀ ನೂರ ಮೂವತ್ತು ಆಕಳಿದೆ ಸರ್, ಅದರಲ್ಲಿ ಓರಿ ಇದಾವೆ. ಅಬ್ಬಬ್ಬ ಎಲ್ಲ ಆಕಳ ಸರ್ ಒಂದು ಎಪ್ಪತ್ತು ಆಕಳ ಸರ್. ಎಪ್ಪತ್ತು ಆಕಳಿಂದ ಗೋಮೂತ್ರ ಎಷ್ಟಾಗುತ್ತಾ ಅಷ್ಟನ್ನು ಮಾತ್ರ ಹಿಡಿದ್ಬಿಟ್ಟು ಪ್ಯಾಕ್ ಮಾಡಿ ಮಾಡೋದ್ರಿಂದ ನಮಗೆ ಬೇಕಾದವರು ಭಾಳ ಇದ್ದಾರೆ.
ಹ್ಞೂ
ಹೌದಾ? ಗೋಮೂತ್ರ ಬೇಕನ್ನೋರು ಭಾಳ ಇದ್ದಾರೆ. ಸಪ್ಲೈ ಮಾಡಲಿಕ್ಕೆ ನಮ್ಮಲ್ಲಿ ಗೋಮೂತ್ರವಿಲ್ಲ.
ಇಲ್ಲ.
ನಮ್ದು ಅವತ್ತು ಎಷ್ಟಾಗುತ್ತೆ ಅಷ್ಟು. ಎರಡು ದಿನ ಡಿಲೇ ಆಗುತ್ತೆ ಸರ್, ಎರಡು ದಿನ ಆದಮೇಲೆ ನಿಮ್ಗೆ ಕೊರಿಯರ್ ಬರುತ್ತೆ ಅಂತ ಡೈರೆಕ್ಟಾಗಿ ಹೇಳ್ತೇವೆ ನಾವು.
ಇದು ಎಷ್ಟಾಗುತ್ತೆ?
ಸರ್? ಇದು ಹಂಡ್ರೆಡ್ ರುಪೀಸ್ ಬಾಟ್ಲ್, ಇನ್ನೂರು ಎಮ್ ಎಲ್ ಇರುತ್ತೆ. ಇನ್ನೂರು ಎಮ್ ಎಲ್ಗೆ ಹಂಡ್ರೆಡ್ ರುಪೀಸ್ ಆಗಿ ಸಿಂಪಲ್ ಒಳ್ಳೆ ಕಡಿಮೆ ದರದಲ್ಲಿ ಮಾಡ್ತೀವಿ ಸರ್.
ಈ ಇನ್ನೂರು ಎಮ್ ಎಲ್ ಇದೆ ಅಲ್ರಿ, ಎಷ್ಟು ದಿವಸ ಆಗುತ್ತೆ ನಮಗೆ?
ಇನ್ನೂರು ಎಮ್ ಎಲ್ ಒಬ್ರಿಗಾದರೆ ಒಂದೂವರೆ ತಿಂಗಳವರೆಗೂ ಆಗುತ್ತೆ.
ಒಂದೂವರೆ ತಿಂಗಳು. ವೀಕ್ಷಕರೇ, ಸುಮಾರು ತೊಂಬತ್ತೆಂಟು ಕಾಯಿಲೆಗಳು ನಮಗೆ ಬರೋಂಥ ಎಲ್ಲ ಕಾಯಿಲೆಗಳಿಗೆ ಒಂದು ರಾಮಬಾಣ. ಈ ಇದನ್ನು ನಾವು ಸೇವಿಸೋದ್ರಿಂದ ನಮಗೆ ಯಾವುದೇ ಕಾಯಿಲೆ ಬರೋದಿಲ್ಲ ಅಂತೇಳಿ ಶ್ರೀ ದೊಡ್ಡ ಮಠ ದೊಡ್ಡ ಬಸವೇಶ್ವರ ಮಠದ ಒಂದು ಇದು ಒಳ್ಳೆಯ ಕಾರ್ಯ. ಈ ವಿಡಿಯೋ ನೋಡಿ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಉಪಯೋಗ ಮಾಡಿಕೊಳ್ಳಿ.